ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. ಆಸ್ಟ್ರೋ ಆಚಾರ್ಯ ಗುರುಜಿ ವಾಹಿನಿಗೆ ಸ್ವಾಗತ. ವಾಹಿನಿ ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿದ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಕನ್ಯಾ ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯವನ್ನು ಅವಲೋಕಿಸೋಣ. ಕನ್ಯಾ ರಾಶಿಗೆ ಮಾರ್ಚ್ ತಿಂಗಳು ಕನಸು ನನಸಾಗುವ ಮಾಸ, ಪಂಚಗ್ರಹಗಳ ಆಶೀರ್ವಾದ ಎಂಬಂಥ ವಾಕ್ಯ ಬಂದಿದೆ. ಅಂದರೆ ಈ ತಿಂಗಳಲ್ಲಿ ನಿಮ್ಮ ಹಲವಾರು ದೀರ್ಘಕಾಲೀನ ಕನಸುಗಳು ನನಸಾಗ್ಬೋದು. ಗುರಿಯನ್ನು ತಲುಪಲಿಕ್ಕೆ ನಿಮಗೆ ಅನುಕೂಲವಾಗಿ ಗ್ರಹದ ಬೆಂಬಲಗಳಿವೆ. ಅಲ್ಲಿ ಪಂಚಗ್ರಹಗಳ ಆಶೀರ್ವಾದ ಅಂದರೆ ಐದು ಗ್ರಹಗಳು ನಿಮಗೆ ಈ ತಿಂಗಳಲ್ಲಿ ಆಶೀರ್ವಾದ ಮಾಡಲಿವೆ. ಅಲ್ಲಿ ಸೂರ್ಯ ಅನುಗ್ರಹ ನಿಮಗೆ ಅಪರೂಪವಾಗಿ ಇರುವಂಥದ್ದು. ಹದಿನ ಹದಿನಾಲ್ಕರವರೆಗೂ ಸೂರ್ಯ ಅನುಗ್ರಹ ಇರುತ್ತೆ. ಮಂಗಳನು ನಿಮಗೆ ಅಪರೂಪದಲ್ಲಿ ಈಗ ಆಶೀರ್ವಾದ ಮಾಡಿದರೆ ಮಂಗಳನ ಅನುಕೂಲತೆ ನಿಮಗೆ ತಿಂಗಳು ಪೂರ್ತಿ ಇರಲಿದೆ. ಬುಧ ಗ್ರಹವು ನಿಮಗೆ ವಕ್ರಗತಿಯನ್ನು ಹೊರತುಪಡಿಸಿ ನಂತರದ ದಿನಗಳಲ್ಲಿ ಬುಧ ಗ್ರಹ ಸಹ ನಿಮಗೆ ಪೂರಕವಾಗಿದೆ. ಶುಕ್ರನೂ ಸಹ ನಿಮಗೆ ತಿಂಗಳಲ್ಲಿ ವಿಶೇಷವಾಗಿ ವಿಶೇಷ ಆಶೀರ್ವಾದವನ್ನು ಮಾಡಲಿದ್ದಾನೆ. ಇನ್ನು ರಾಹುವಿನ ಬೆಂಬಲ ಸಹ ನಿಮಗೆ ಸಿಗಲಿದೆ. ಮಧ್ಯೆ ಮಧ್ಯೆ ಚಂದ್ರನ ಬೆಂಬಲ ಸಹ ನಿಮಗೆ ಸಿಗಲಿದೆ. ಹಾಗಾಗಿ ಅಲ್ಲಿ ನಾಲ್ಕು ಅಥವಾ ಐದು ಗ್ರಹಗಳು ನಿಮಗೆ ನಿರಂತರವಾಗಿ ಉತ್ತಮ ಫಲಿತಾಂಶವನ್ನು ಕೊಡುವ ಕಾರಣ ಅನೇಕ ಕನಸುಗಳು ನನಸಾಗಲಿವೆ, ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಆಗಲಿವೆ. ಸರ್ಕಾರ ಮೂಲ ಕೆಲಸ, ಕೋರ್ಟ್ ಕಚೇರಿ ಮೂಲ ಕೆಲಸ ಅಥವಾ ಭೂಮಿಯ ವಿವಾದ ಇತ್ಯಾದಿಗಳೆಲ್ಲ ಪರಿಹಾರ ಆಗಲಿಕ್ಕೆ ಸೂರ್ಯನ ಅನುಗ್ರಹ ನಿಮಗೆ ಇದೆ. ಮಂಗಳನ್ನು ಸಹ ಪೂರಕವಾಗಿರೋ ಕಾರಣ ಇಂತಹ ವಿಚಾರಗಳು ನಿಮಗೆ ಗರಿಗೆದರ್ತವೆ. ಮನೆ ಕೊಳ್ಳೋದು, ಭೂಮಿ ಕೊಳ್ಳೋದು, ಸೈಟ್ ಕೊಳ್ಳೋದು ಅಥವಾ ಮನೆ ನಿರ್ಮಾಣ ಕಾಮಗಾರಿ ಅಥವಾ ಹಿಂದೆ ಯಾವುದೇ ಕಾರಣಗಳಿಂದ ಸ್ಥಗಿತ ಅಥವಾ ನಿಂತು ಹೋಗಿದ್ದ ಕಾಮಗಾರಿಗಳಿಗೆ ಮತ್ತೆ ಚಾಲನೆ ಆಗುವಂಥದ್ದು. ಭೂಮಿ ಕೊಳ್ಳುವ, ಸೈಟ್ ಕೊಳ್ಳುವ ನಿಮ್ಮ ಕನಸು ಈಡೇರುವಂಥದ್ದು. ಸರ್ಕಾರದ ದಾಖಲೆ ಅಥವಾ ಇನ್ನಿತರ ದಾಖಲೆ ಪತ್ರಗಳ ಸಂಗ್ರಹದಲ್ಲಿ ನಿಮ್ಮ ಪರವಾಗಿ ಕೆಲಸ ಕಾರ್ಯಗಳು ಆಗುವಂಥದ್ದು. ಇನ್ನು ಯಾವುದೇ ರೀತಿಯ ವಿವಾದಗಳು, ಕೇಸುಗಳು ಇದ್ದರೆ ಅವೆಲ್ಲ ನಿಮ್ಮ ಪರವಾಗಿ ಈಗ ವಿನ್ ಆಗುವಂಥದ್ದು. ಈ ರೀತಿ ಅನೇಕ ರೀತಿಯ ನಿಮ್ಮ ಉತ್ತಮ ಫಲಗಳು ಈ ಸೂರ್ಯನ ಅನುಗ್ರಹ, ಮಂಗಳನ ಅನುಗ್ರಹದಿಂದ ಸಿದ್ಧಿ ಆಗಲಿವೆ. ನಿಮ್ಮ ರಾಶಿಯಾಧಿಪತಿ ಬುಧನು ಹಾಗೆ ಆತನು ವಕ್ರ ಸ್ಥಿತಿಯಲ್ಲಿದ್ದರೂ ಸಹಿತ ನಿಮಗೆ ತಿಂಗಳ ಕೊನೆಯ ಭಾಗದಲ್ಲಿ ಬುಧನಿಂದ ವಿಶೇಷವಾದ ಆಶೀರ್ವಾದ ಪೂರ್ವಕವಾಗಿ ಹಣಕಾಸು ಲಾಭ, ಉದ್ಯಮಗಳು ಸಿಗಲಿವೆ. ವ್ಯಾಪಾರ ಉದ್ಯಮಿಗಳಿಗೆ ಹೆಚ್ಚಿನ ಲಾಭ ಬರಲಿವೆ. ಇನ್ನು ಉದ್ಯೋಗದಲ್ಲಿರುವಂತಹ ಕನ್ಯಾ ರಾಶಿಯವರಿಗೆ ಉದ್ಯೋಗದಲ್ಲಿ ಬಡ್ತಿ, ಪ್ರಮೋಷನು ಅಥವಾ ಹೊಸ ಉದ್ಯೋಗದ ಅನ್ವೇಷಣೆ ಮಾಡಿದವರಿಗೆ ಅಂತಹ ಉದ್ಯೋಗ ಸಿಗುವಂಥದ್ದು ಮುಂತಾದ ಹಲವಾರು ನಿಮಗೆ ಮನಸ್ಸಿನ ಒಂದು ಏನೇನೋ ಗುರಿ ಅಥವಾ ನಿಮ್ಮ ಒಂದು ಆಸೆ ಆಕಾಂಕ್ಷೆಗಳಿವೆ ಅವೆಲ್ಲ ಪೂರೈಕೆ ಆಗುವಂಥ ವಿಚಾರಗಳು ಈ ತಿಂಗಳಲ್ಲಿ ಗ್ರಹಗಳ ಒಂದು ಸಹಕಾರದಿಂದ ಬರಲಿದೆ. ಅದನ್ನು ಗಮನಿಸಿಕೊಳ್ಳುವಂಥದ್ದು. ಏನು ಇದೇ ರೀತಿಯಲ್ಲಿ ನಿಮಗೆ ರಾಹುವಿನ ಬೆಂಬಲ ತಿಂಗಳು ಪೂರ್ತಿ ಇರಲಿದೆ. ರಾಹು ನಿಮಗೆ ತಿಂಗಳು ಪೂರ್ತಿ ಪೂರಕವಾಗಿರೋ ಕಾರಣ ಅನೇಕ ರೀತಿಯ ಆಕಸ್ಮಿಕ ಧನಲಾಭ, ವ್ಯಾಪಾರ ಉದ್ಯಮದಲ್ಲಿ ಆಕಸ್ಮಿಕ ಕೊಡುಗೆಗಳು, ಆಕಸ್ಮಿಕವಾದ ಸ್ಥಾನಮಾನ, ವಿದೇಶ ಅಥವಾ ಬೇರೆ ಬೇರೆ ಊರುಗಳಲ್ಲಿ, ರಾಜ್ಯಗಳಲ್ಲಿ ನಿಮಗೆ ಒಂದು ಪ್ರವಾಸ ಮಾಡುವಂಥ ಪ್ರವೇಶ ಅವಕಾಶಗಳು, ಉದ್ಯಮ ವ್ಯಾಪಾರ ಸಂಬಂಧಿತವಾದ ಒಪ್ಪಂದಗಳು ಏರ್ಪಡುವಂಥದ್ದು, ಶುಭ ಸಮಾರಂಭ ಅಥವಾ ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಜೊತೆಗೆ ಕೆಲವೊಬ್ಬರಿಗೆ ಪ್ರಶಸ್ತಿ, ಪುರಸ್ಕಾರ, ಸನ್ಮಾನ ಇತ್ಯಾದಿಗಳೆಲ್ಲ ಸಿಗುವಂಥದ್ದು. ವಿದ್ಯಾರ್ಥಿ ಯುವಕರಿಗೆ, ಸಾಧಕರಿಗೆ ಅನೇಕ ಶುಭ ಫಲಗಳು ಈ ತಿಂಗಳಲ್ಲಿ ಸಿದ್ಧಿ ಆಗಲಿವೆ.
ಹಾಗಾಗಿ ವಿಶೇಷವಾಗಿ ರವಿ, ಕುಜ, ಬುಧ, ಶುಕ್ರ ಮತ್ತು ರಾಹುಗಳು ನಿಮಗೆ ಈ ತಿಂಗಳಲ್ಲಿ ಅನೇಕ ಬಾರಿ ಉತ್ತಮ ಫಲವನ್ನು ನಿರಂತರವಾಗಿ ಕೊಡುತ್ತಾ ಇದ್ದಾರೆ. ಹಣಕಾಸಿಗೆ ಕೊರತೆ ಇರುವುದಿಲ್ಲ, ಆದಾಯ ನಿರಂತರವಾಗಿ ಇರುತ್ತೆ. ಬಂದಂತಹ ಆದಾಯವನ್ನು ಸದುಪಯೋಗಪಡಿಸುವಂಥ ಅವಕಾಶಗಳು ಸಹ ಒದಗಿ ಬರಲಿವೆ. ಹಾಗೆ ಅಪರೂಪಕ್ಕೆ ಬಂದಂತಹ ಈ ಒಂದು ಪಂಚಗ್ರಹಗಳ ಆಶೀರ್ವಾದವನ್ನು ಸದ್ಬಳಕೆ ಮಾಡಿಕೊಳ್ಳುತ್ತದೆ. ಇನ್ನು ಯಾರು ಈ ಬೇರೆ ಬೇರೆ ರೀತಿಯ ಕಲಾವಿದರು, ಸಾಂಸ್ಕೃತಿಕ ರಂಗ, ಸಾಹಿತ್ಯ ಅಥವಾ ಇನ್ನಿತರ ಯಾವುದೇ ಸಾಧನಾ ರಂಗದಲ್ಲಿರ್ತಾರೆ, ಅವರಿಗೆ ಈ ತಿಂಗಳಲ್ಲಿ ಹೊಸ ಅವಕಾಶಗಳು ಬರ್ಬೋದು. ಕೆಲವೊಬ್ಬರಿಗೆ ಸರ್ಕಾರದ ಸವಲತ್ತು ಅಥವಾ ಸರ್ಕಾರ ಅಥವಾ ರಾಜ್ಯ ಮಟ್ಟ, ರಾಷ್ಟ್ರ ಮಟ್ಟದ ಪ್ರಶಸ್ತಿ, ಪುರಸ್ಕಾರ ಇವೆಲ್ಲವೂ ಸಿಗುವಂತಹ ಸಾಧ್ಯತೆ ಇರುತ್ತೆ. ಆರೋಗ್ಯವು ಸಹ ಉತ್ತಮವಾಗಿ ಇರುವಂತಹ ಒಂದು ತಿಂಗಳಾಗಿರುತ್ತೆ ಮಾರ್ಚ್ ತಿಂಗಳು ಕನ್ಯಾ ರಾಶಿಯವರಿಗೆ. ಇನ್ನು ಚಂದ್ರನ ಅನುಕೂಲ ನಿಮಗೆ ಹದಿನೈದು ದಿನಾಂಕಗಳಲ್ಲಿ ಸಿಗಲಿದೆ. ಆ ಹದಿನೈದು ದಿನಾಂಕಗಳಲ್ಲಿ ಚಂದ್ರನ ಬೆಂಬಲ ಇರುವ ಕಾರಣ ಅದನ್ನು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಆ ಡೇಟ್ಗಳನ್ನು ಗಮನಿಸಿಕೊಳ್ಳಿ. ಮಾರ್ಚ್ ಒಂದು, ಐದು, ಆರು, ಒಂಬತ್ತು, ಹತ್ತು, ಹನ್ನೊಂದು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ಎಂಬಂತಹ ಹದಿನೈದು ಡೇಟ್ಗಳು ನಿಮಗೆ ಚಂದ್ರನ ಅನುಕೂಲ ಇದೆ. ಅದನ್ನು ಸಹ ನೀವು ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಪ್ರಮುಖವಾದ ಕೆಲಸ ಕಾರ್ಯ, ಒಪ್ಪಂದ, ಸಹಿ, ರಿಜಿಸ್ಟ್ರೇಷನ್ಗಳಿದ್ರೆ ಆ ದಿನಾಂಕಗಳನ್ನು ಬಳಸಿಕೊಳ್ಳುವಂಥದ್ದು. ಇನ್ನು ಈ ತಿಂಗಳಲ್ಲಿ ನೀವು ಗ್ರೇ ಅಥವಾ ಬೂದು ಬಣ್ಣವನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಬೋದು. ರಾಹುವಿನ ಬೆಂಬಲ ನಿಮಗೆ ತಿಂಗಳ ಪೂರ್ತಿ ಇರಲಿದೆ. ಹಾಗೆಯೇ ನೀವು ಸಂಖ್ಯೆ ನಾಲ್ಕನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಆರೆಂಜ್ ಅಥವಾ ಕೇಸರಿ ಬಣ್ಣ ಮತ್ತು ಸಂಖ್ಯೆ ಒಂದನ್ನು ನೀವು ಮಾರ್ಚ್ ಹದಿನಾಲ್ಕರವರೆಗೆ ಬಳಸ್ಕೊಳ್ಳೋದು. ಯಾಕಂದರೆ ನಿಮಗೆ ಅಲ್ಲಿವರೆಗೆ ನಿಮಗೆ ಸೂರ್ಯನ ಬೆಂಬಲ ಇರುತ್ತೆ. ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ನೀವು ತಿಂಗಳ ಪೂರ್ತಿ ಬಳಸ್ಕೊಳ್ಳೋದು, ಸಂಖ್ಯೆ ಐದನ್ನು ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ವೈಟ್ ಅಥವಾ ಬಿಳಿ ಬಣ್ಣ ಮತ್ತು ಸಂಖ್ಯೆ ಆರನ್ನು ನೀವು ತಿಂಗಳ ಇಪ್ಪತ್ತಾರರಿಂದ ಬಳಸ್ಕೊಳ್ಬೋದಾಗಿದೆ. ಚಂದ್ರನ ಬೆಂಬಲ ಇರುವಂತಹ ಹದಿನೈದು ದಿನಾಂಕಗಳಲ್ಲಿ ಸ್ನೋ ಅಥವಾ ಹಿಮದ ಬಣ್ಣ ಮತ್ತು ಸಂಖ್ಯೆ ಎರಡನ್ನು ಆ ದಿನಾಂಕಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಒಟ್ಟಿನಲ್ಲಿ ಕನ್ಯಾ ರಾಶಿಯವರಿಗೆ ಈ ತಿಂಗಳಲ್ಲಿ ಹಲವಾರು ಉತ್ತಮ ಫಲಗಳಿವೆ. ಕನಸು ನನಸಾಗುವಂಥದ್ದು, ಗುರಿಯನ್ನು ತಲುಪುವಂಥ ಅವಕಾಶಗಳಿವೆ. ದೀರ್ಘಕಾಲದ ನಿಮ್ಮ ಕನಸು ನನಸಾಗಲಿಕ್ಕೆ ಸಾಧ್ಯತೆಗಳಿವೆ. ಕೆಲವೊಬ್ಬರಿಗೆ ಮದುವೆ ಮುಂಜೆ ಶುಭ ಕಾರ್ಯಗಳು, ಇನ್ನು ಕೆಲವರಿಗೆ ಉದ್ಯೋಗ ಸಿಗುವಂಥ ಅವಕಾಶಗಳು, ಇನ್ನು ಕೆಲವರಿಗೆ ಮನೆ ಭೂಮಿ ಕೊಳ್ಳುವಂಥ ಅವಕಾಶಗಳು, ಇನ್ನು ವಾಹನ ಯಂತ್ರಗಳನ್ನು ಕೊಳ್ಳುವಂಥ ಅವಕಾಶಗಳು ಈ ತಿಂಗಳಲ್ಲಿ ಕನ್ಯಾ ರಾಶಿಯವರಿಗೆ ಒದಗಿ ಬರ್ಬೋದಾಗಿದೆ. ಈ ತಿಂಗಳನ್ನು ಚೆನ್ನಾಗಿ ಸದುಪಯೋಗಪಡಿಸಿಕೊಳ್ಳಿ. ಅಲ್ಲಿ ಕೆಲವೊಂದು ಗ್ರಹಗಳ ವೈರುಧ್ಯ ಇದ್ದೇ ಇರುತ್ತೆ, ಇಲ್ಲವೆಂದಿಲ್ಲ. ನಿಮಗೆ ಶನಿ ಪ್ರಭಾವ ಅಷ್ಟು ಉತ್ತಮವಾಗಿಲ್ಲ, ಗುರುವಿನ ಬೆಂಬಲ ನಿಮಗೆ ಇರೋದಿಲ್ಲ. ಹಾಗಾಗಿ ಇವೆಲ್ಲ ದೋಷ ನಿವಾರಣೆಗೆ ನೀವು ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಸ್ತೋತ್ರ, ಇಷ್ಟ ದೇವತೆ, ಕುಲದೇವತೆ, ಗ್ರಾಮ ದೇವತೆ ಮುಂತಾದ ದೇವತೆಗಳ ಭಕ್ತಿ ಮಾಡೋದಾಗಲಿ, ದೇವಗಳ ಸಂದರ್ಶನ ಮಾಡೋದಾಗಲಿ, ನವಗ್ರಹಗಳ ಧಾನ್ಯಗಳನ್ನು ದಾನವಾಗಿ ಕೊಡೋದಾಗಲಿ ಮುಂತಾದ ಭಕ್ತಿ ಧರ್ಮ ದಾನ ಮಾರ್ಗಗಳನ್ನು ಅನುಸರಣೆ ಮಾಡಿಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭ ಸಿದ್ಧಿಯಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಾಂ ಸನ್ಮಂಗಲಾನಿ ಭವಂತು.